ಎಲ್ಲಿ ನೀವು ಇದ್ದಿದ್ದು?
ಅಲ್ಲಿ ಕಾ ದೊಡ್ಡಬಾಳದ ಮರ,
ಎಲ್ಲಿ?
ಲಗ್ಗೇರಿ ದೊಡ್ಡಾದ ಮರ.
ಲಗ್ಗೇರಿ ದೊಡ್ಡ ಮರ. ನಿಮ್ ಮಗಳು ಚಿಂತಾಮಣಿಲಿ ಇದಾರೆ, ಬಟ್ ನೋಡ್ಕೊಳಲ್ಲ. ನೀವ್ ಅಲ್ಲಿ ಹೋಗಲ್ಲ ತಾತ, ಅವ್ರು ನೋಡೋಕಾರು ಹೋಗಲ್ಲ.
ಯಾವಾಗ ನಾವು ಒಂದೊಂದು ಟೈಮ್ ಹೋಯ್ತಾ ಇದೆ ಮೊದಲು, ಮಗು ಹೋಗೋಕೆ ಮುಂಚೆ.
ಹ್ಮ್ ಹ್ಮ್ ಅಲ್ಲಿ ಹೋದ್ರೆ ನಿಮ್ಮ ಚೆನ್ನಾಗಿ ಮಾತಾಡಿಸ್ತಾರ?
ಇವಾಗ ಹೋಯ್ತಾ ಇಲ್ಲ. ಏನು ಮಾತಾಡ್ಸ
ಊಟ ಗೀಟ ಕೊಡೋದು ಮಾಡಲ್ಲ ಯಾಕೆ?
ಜೋರ ಮಾತಾಡು.
ಯಾಕೆ ಅಂದರೆ ಇದೇ ಪ್ರಾಬ್ಲಮ್, ದುಡ್ಡು ಒಂದು ಇರ್ಬೇಕು ಅವ್ರಿಗೆ.
ಹ್ಮ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಸೊ ಏನಪ್ಪಾ ಇವತ್ತು ಅಂದ್ರೆ, ಸೊ ಮಾದನಾಯಕನಹಳ್ಳಿಯಿಂದ ಒಬ್ಬ ಪೇಷಂಟ್ ನ ಕರ್ಕೊಂಡ್ ಬಂದಿದ್ದಾರೆ. ಸೊ ಬನ್ನಿ, ಅವ್ರು ಯಾರು ಏನು ಅಂತ ನಮ್ಗಂತೂ ಗೊತ್ತಿಲ್ಲ. ಲೆಟರ್ ಮುಖಾಂತರ ಮಾದನಾಯಕನಹಳ್ಳಿ ಸ್ಟೇಷನ್ ಇಂದ ನಮಗೆ ಕಳ್ಸ್ಕೊಟ್ಟಿದ್ದಾರೆ. ಸೊ ಸರ್, ಇವ್ರು ಎಲ್ಲಿ ಸಿಕ್ಕಿದ್ರು ನಿಮ್ಗೆ?
ನಮಗೆ ಜನಪ್ರಿಯ ಜನಪ್ರಿಯ ಬೈಂಡಳ್ಳಿ ಸೆಂಟ್ರಾಗೆ ಹಾಂ ಅಲ್ಲಿ ಸಿಕ್ಕರು.
ಹಾ ಓಕೆ. ಹ್ಮ್
ಅದೇ ಹಿಂಗೆ ಓಡಾಡ್ತಾ ಇದ್ರಲ್ಲ, ಯಾವನ ಗಾಡಿ ಪಡಿ ಸಿಗಾಕೊಂಬಿಟ್ಟಾರ ಅಂತ ಅಂದ್ಬಿಟ್ಟು ನಾವು ನಾವು ಆಲೇ ಮೂರು ದಿವಸ ಅಂದ್ರೆ ನೋಡ್ತಾ ಇದ್ದೋ.
ಎಷ್ಟ್ ದಿನದಿಂದ ನೋಡ್ತಿದ್ದೀರಾ ಹಂಗೆ ರೋಡಲ್ಲಿ ಓಡಾಡೋದು? ಮೂರ್ ದಿವಸದಿಂದ.
ಹಾಂ,
ಇವ್ರಿಗೆ ಮಾತೆಲ್ಲ ಬರುತ್ತಲ್ವಾ?
ಮಾತೆಲ್ಲ ಬರ್ತದೆ.
ಅಣ್ಣ ನಮಸ್ತೆ, ಏನ್ ನಿಮ್ಮ ಹೆಸರೇನು?
ಗಿರೀಶ್.
ಗಿರೀಶ್. ಯಾಕೆ ನೀವ್ ಹಿಂಗಾಗಿರೋದು? ನಿಮ್ ಮನೆಯವರೆಲ್ಲ ಎಲ್ಲಿದ್ದಾರೆ?
ಇಲ್ಲಮ್ಮ, ನಮ್ಮ ಮನೇಲಿ ಸ್ವಲ್ಪ ತೊಂದರೆ, ಯಾರೂ ಇಲ್ಲಮ್ಮ.
ಹ್ಮ್ ಫ್ಯಾಮಿಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ? ಮತ್ತೆ ಹೆಂಗಿದ್ರಿ ಇಷ್ಟ ದಿನ?
ಅಲ್ಲೇ ಇಲ್ಲೇ ಇಲ್ಲೇ ಓಡಾಡ್ಕೊಂಡು ಅದು ಇದು ಮಾಡ್ಕೊಂಡು ಆ ಇಂದಿರಾ ಕ್ಯಾಂಟೀನ್ ಇದೆಯಲ್ಲ, ಅದಕ್ಕೆ ಹಂಗೆ ಅಡ್ಜಸ್ಟ್ ಮಾಡಬೇಕು.
ಊಟಕ್ಕೆಲ್ಲ ಏನ್ ಮಾಡ್ತೀರಿ ತಾತ? ಅದಕ್ಕಾರು ಕಾಸು ಕೊಡ್ಬೇಕಲ್ವಾ ಇಂದಿರಾ ಕಂಟೆಂಗೆ? ಸರಾಯಿ ಗಿರಾಯಿ?
ಅದಕ್ಕೆ ಎಲ್ಲ ಅದಕ್ಕಿತ್ತು ಮೊದಲು.
ಹ್ಮ್
ಈ ಸ್ವಲ್ಪ
ನಾವು ಅದೆಲ್ಲ
ಬಾಡಿ ಎಲ್ಲ ವೀಕ್ ಆಯ್ತು, ಅದಕ್ಕೆ ಬಿಟ್ಬಿಡ್ರಿ.
ಇವಾಗ ಬಾಡಿ ವೀಕ್ ಆಗಿ ಬಿಟ್ಟು
ನಾವು ಅದೆಲ್ಲ ಕೇಳ್ದೋ, ಮೊದಲು ಕುಡಿತಾ ಇದ್ದೋ, ಈಗ ಅಲ್ಲಿ ತಿಂಗಳು ಒಂದೂವರೆ ತಿಂಗಳಿಂದ ಬಿಟ್ಬಿಟ್ಟಿದ್ದೀನಿ ಅಂತ
ಹ್ಮ್ ಹ್ಮ್ ಹ್ಮ್
ಒಂದೂವರೆ ತಿಂಗಳು.
ಹೇಳ್ತಾ ಇದ್ದಾರೆ.
ಹೇಳ್ತಿದ್ದಾರೆ.
ಹಾಂ
ನಿಮ್ಮವ್ರು ಬೆಂಗಳೂರಲ್ಲಿ ಯಾರಾದ್ರೂ ಇದಾರಾ?
ನಮ್ಮವರು ಯಾರು ಇಲ್ಲ.
ಎಲ್ಲಿದ್ರಿ ಇಷ್ಟ ದಿನ? ಎಲ್ಲಿದ್ರಿ ತಾತ?
ನಾನಲ್ಲಿದ್ದೆ, ಲಗ್ಗೇರಿಲಿದ್ದೆ.
ಲಗ್ಗೇರಿ.
ಹಾಂ, ನಮ್ಮ ದೊಡ್ಡಪ್ಪರ ಮನೇಲಿ.
ದೊಡ್ಡಪ್ಪ ಇದಾರೆ?
ದೊಡ್ಡಪ್ಪ ತೀರೋದ್ಮೇಲೆ ನಾನು ಆಚೆ ಬಂದಿದ್ದೆ.
ಹಾ ಹಾ ಲಗ್ಗೇರಿ ನಿಮ್ ದೊಡ್ಡಪ್ಪ ಇದ್ರು, ಅವ್ರು ಡೆತ್ ಆದ್ಮೇಲೆ ನೀವ್ ಹಿಂಗ ಆಚೆ ಬಂದಿದ್ದು.
ಹ್ಞೂ ಹ್ಞೂ
ಯಾರು ನೋಡ್ಕೊಳ್ಳಲ್ಲ ನಿಮ್ ಮನೇಲಿ? ಊರಲ್ಲಿ ಎಲ್ಲಾದ್ರೂ ಇದೆ ನಿಮ್ಮೂರು?
ಇಲ್ಲ ಇಲ್ಲ ಇಲ್ಲ, ಚಿಂತಾಮಣಿ.
ಯಾವ ಊರು ಇಲ್ಲ. ನಿಮ್ ಹೆಂಡತಿ ಏನಾದ್ರು?
ಅವರು ಹಿಂಗೆ ತೀರ್ಕೊಂಬಿಟ್ರು.
ನಿಮ್ ಊರ್ ಬಂದ್ ಚಿಂತಾಮಣಿನಾ? ಇಲ್ಲೇನಕ್ ಬರ್ತಿದ್ರಿ ಬೆಂಗಳೂರಿಗೆ?
ಅವ್ರು ಚಿಕ್ಕ ವಯಸ್ಸಿನಲ್ಲಿ ಬಂದರು.
ಏನಕ್ಕೆ
ಹಿಂಗೆ ಬೇರೆ ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡಿ.
ಗಾರೆ ಕೆಲಸ ಮಾಡ್ತಿದ್ರ ನೀವು? ಮಕ್ಳೆಲ್ಲ ತಾತ ನಿಮ್ಗೆ?
ಮಕ್ಕಳಿಲ್ಲ.
ಮಕ್ಳು ಯಾರು ಇಲ್ಲ. ಹೆಂಡತಿ ಇದ್ರು ಡೆತ್ ಆದ್ರು.
ಇಲ್ಲ ಇಲ್ಲ ಇಲ್ಲ,
ಮತ್ತೆ
ಅವರು ಸ ಮದುವೆ ಆಗಿ ಹದಿನೆಂಟು ಇದು ಇಪ್ಪತ್ತು ವರ್ಷ ಮದುವೆ ಆಗಿದ್ದು.
ಹಾ
ಒಂದು ಹೆಣ್ಣು ಮಗು ಆದ್ಮೇಲೆ ತೀರೋರು.
ಹಾಂ, ಅಲ್ಲ
ಅವರು ಆ ಹೆಣ್ಮಗು ಎಲ್ಲಿ?
ನಮ್ಮ ಹೆಂಗಸು ಹೆಣ್ಮಗು ಅದು ನಮ್ಮ ಚಿಂತಾಮಣಿಲೇ ಐತೆ.
ನಿಮ್ ಮಗ್ಳಿದಾರೆ ಚಿಂತಾಮಣಿಲಿದ್ದಾರೆ, ಮತ್ತೆ ಇಲ್ಲ ಅಂತ ಹೇಳ್ತೀರಾ?
ಹ್ಞೂ
ಚಿಂತಾಮಣಿ ನಿಮ್ ಮಗಳಿದ್ದಾರೆ ತಾತ, ನೋಡಕ್ ಬರಲ್ಲ
ಇದ್ರೂ ನೋಡೋಕೆ ಬರಲ್ಲ ಮೇಡಮ್.
ಅಲ್ಲ,
ಯಾಕೆ?
ಏನು
ಅಲ್ಲ, ಯಾಕೆಂದ್ರೆ ಇರೋದು ನಿಜ ಹೇಳು.
ಹ್ಮ್
ನಿಜ ನಿಜ.
ಯಾಕೆಂದ್ರೆ ನಾವು ಸುಳ್ಳು ಹೇಳಿದ್ರೆ ನಮಗೆ ನಮ್ಮ ತಲೆ ಬರ್ತದೆ.
ಯಾಕೆಂದ್ರೆ ನಮ್ಮ ತಲೆ ಬರ್ತದೆ ನಮಗೆ.
ಹಾ, ಯಾಕೆಂದ್ರೆ ಇರೋದು ಸ್ಥಿತಿ ಹೇಳ್ಬೇಕು.
ಹ್ಮ್
ಇರೋದೆಲ್ಲ ಕರೆಕ್ಟಾಗಿ ಹೇಳ್ಬೇಕು.
ನಿಮ್ ಮಗಳು ಚಿಂತಾಮಣಿಲಿ ಇದಾರೆ, ಬಟ್ ನೋಡ್ಕೊಳಲ್ಲ. ನೀವ್ ಅಲ್ಲಿ ಹೋಗಲ್ಲ ತಾತ, ಅವ್ರು ನೋಡೋಕಾರ ಹೋಗಲ್ಲ.
ಯಾವಾಗ ನಾವು ಒಂದೊಂದು ಟೈಮ್ ಹೋಯ್ತಾ ಇದೆ ಮೊದಲು, ಮಗು ಆಗೋಕೆ ಮುಂಚೆ.
ಹ್ಮ್ ಹ್ಮ್ ಅಲ್ಲಿ ಹೋದ್ರೆ ನಿಮ್ಮ ಚೆನ್ನಾಗ್ ಮಾತಾಡಿಸ್ತಾರಾ?
ಇವಾಗ ಹೋಯ್ತಾ ಇಲ್ಲ. ಏನು ಮಾತಾಡ್ಸಲ್ಲ.
ಊಟ ಗೀಟ ಕೊಡೋದು ಮಾಡಲ್ಲ ಯಾಕೆ?
ಜೋರ ಮಾತಾಡು.
ಯಾಕೆ ಅಂದರೆ ಇದೇ ಪ್ರಾಬ್ಲಮ್, ದುಡ್ಡು ಒಂದು ಇರ್ಬೇಕು ಅವ್ರಿಗೆ.
ಹ್ಮ್
ನಮ್ಮ ಹತ್ರ ದುಡ್ಡಿಲ್ಲ.
ದುಡ್ಡಿದ್ರೆ ಚೆನ್ನಾಗ್ ನೋಡ್ಕೊಂತಾರೆ, ದುಡ್ಡಿಲ್ಲ ಅಂದ್ರೆ ನಾಯಿ ತರನೂ ಇಲ್ಲ ಅಲ್ವಾ ತಾತ?
ಹಾಂ, ನೋಡ್ಕೊಂಡು. ಹ್ಞೂ ಹ್ಞೂ
ನಾಯಿಗತ್ತೆ ಅಷ್ಟೇ.
ದುಡ್ಡಿದ್ರೆ ದುನಿಯಾ ಅಷ್ಟೇ.
ಹೌದು, ಹಾಗೆ ಆಗಿದೆ.
ಹಾ, ಇಷ್ಟ ದಿನ ಚೆನ್ನಾಗ್ ದುಡಿತಿದ್ರಿ, ಕೊಡ್ತಿದ್ರಾ ಮಕ್ಕಳನ್ನೆಲ್ಲ?
ಕೊಡ್ತಾಯಿದೆ ಕೊಡ್ತಾಯಿದೆ ಕೊಡ್ತಾಯಿದೆ.
ಮಕ್ಳಿಗೆಲ್ಲ ಕೊಡ್ತಿದ್ರ ನೀವು? ಹ್ಮ್
ಹೆಣ್ಮಗು ಒಂದೇ ಅಂತ ಕೊಡ್ತಾಯಿದ್ದೀವಿ.
ಒಬ್ಳೇ ಹೆಣ್ಮಕ್ಳು ಚಿಂತಾಮಣಿಲಿದಾರೆ ಅವರು.
ಹ್ಞೂ
ಈಗೇನ್ ನಾಳೆ ಅವ್ರು ಬಂದೆ ನೀವು ಹೋಗ್ತೀರಲ್ವಾ?
ಅವ್ರ ಕಳೆಯೋ ಕಾಲ ಅಂತ ನೋಡೋಣ, ಅವ್ರು ಬರೋದಿಲ್ಲ ಏನಿಲ್ಲ.
ಬರಲ್ಲ. ನಾಳೆ ದಿವಸ ಬಂದೆ ಕರ್ಕೊಂಡೋಗ್ತೀವಿ ಅಂತ
ಇಲ್ಲ, ಹೋಗಿ ಬರ್ತೀನಿ ಅಂತ
ಹೋಗ್ತೀರಾ? ನೋಡಿ, ಅವ್ರಿಗೂ ಆಸೆ ಇದೆ, ಅವ್ರ ಮಕ್ಳೇನಾದ್ರೂ
ಆಸೆ
ಆಸೆ ಇದೆ.
ಬಂದ್ರೆ ಖಂಡಿತ ನಾನು ಬರ್ತೀನಿ ಅಂತ.
ಐತೆ, ಆಸೆ ಐತೆ.
ಸೊ ಈ ವಿಡಿಯೋ ಏನಾದ್ರೂ ಅವ್ರ ಮಗ್ಳು ನೋಡಿದ್ರೆ ಖಂಡಿತ ಬಂದ್ ಕರ್ಕೊಂಡೋಗಿ. ತಂದೆ ತಾಯಿ ವ್ಯಾಲ್ಯೂ ನಿಜವಾಗ್ಲೂ ಇವಾಗ ನಿಮಗ್ ಗೊತ್ತಾಗಲ್ಲ ಅಂತ ನನ್ ಪ್ರಕಾರ. ಸೊ ಎಷ್ಟೇ ಕಷ್ಟಗಳಿರ್ಬೋದು, ಅವ್ರೇನೋ ನಿಮಗೆ ಮಾತುಗಳು ಕೊಟ್ಟಿರ್ಬೋದು ಅಥವಾ ದ್ವೇಷ ಮಾಡಿರ್ಬೋದು, ಬಟ್ ಈ ಪರಿಸ್ಥಿತಿಲಿ ನಿಮ್ ತಂದೆ ತಾಯಿನ ನೀವ್ ನಿಮ್ ಜೊತೆ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇವ್ರು ನೋಡಿ, ಯಾರೋ ಗೊತ್ತಿಲ್ಲದೆ ಅನದರ್ ಪರ್ಸನ್ ಕರ್ಕೊಂಡ್ ಬಂದು ಲೆಟ್ರು ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಅಣ್ಣ ನಿಮ್ಮಿಬ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
ಹಾ
ಆ, ಖುಷಿ ಆಗುತ್ತೆ. ನಮ್ಮ ಆಶ್ರಮ ನೋಡಿದೀರಾ ನೀವಣ್ಣ?
ಹಾ ನೋ ನಾನು ಡೈಲಿ ನೋಡ್ತಾ ಇದ್ದೀನಿ. ಇಲ್ಲೆಲ್ಲ ಬಂದು ಹೋಗಿದ್ದೀನಲ್ಲ.
ಹ್ಮ್ ಹೆಂಗಿದೆ ನಮ್ಮ ಆಶ್ರಮ ಅಣ್ಣ?
ಹ್ಮ್ ಅದು ತುಂಬಾ ಸೂಪರ್ ಆಗೈತೆ.
ಹ್ಮ್
ನನಗೆ ಭಾರಿ ಮೆಚ್ಚುಗೆ ಆಯ್ತಿದು.
ಹ್ಮ್
ಹೋಯ್ತಾ, ಡೈಲಿ ನಾನು ವಿಡಿಯೋ ನೋಡ್ತಲೇ ಇರ್ತೀನಿ. ಒಂದು ಗಂಟೆ ರಾತ್ರಿ ಅಲ್ಲಿ ನೋಡ್ತಾ ಇರ್ತೀನಿ.
ಹ್ಮ್ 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 ಯಾವ್ದು ನಿಮ್ಮೂರು?
ಹಾ, ಕಿತ್ನಲ್ಲಿ.
ಕಿತ್ನಳ್ಳಿ.
ಹಾ,
ನಮ್ದಿಬ್ಬರದು ಕಿತ್ತಾನಿದೆ.
ಹಾ
ಇಲ್ಲಿ ಅವ ಯಾರೇ ಅಮ್ಮ ವೇ ಹೋಗಲೇ ಹೋಗಲೇ ಅಂತಾರ, ಅದೇ ಜಾಸ್ತಿ ನಗೋದು ನಾವು.
ಅವ್ರದ್ದು ಅರ್ಧ ಬದಿಯಲ್ಲ, ಅದೊಂದು ಅರ್ಧ.
ಹಾ ಹಾ ಬಿಡಿ ಅಜ್ಜಿ.
ಹಾ ಹಾ, ಬಿಡಿ ಅಜ್ಜಿ.
ಬಿಡಿ ಹೆಚ್ಚು
ಇದ್ಯಾರೇ ಅಮ್ಮ ಈ ಮಲ್ಸಂದ್ರ ಟರ್ನಿಂಗ್ ಮನಗಿತ್ತು, ಹಂಗೂ ನಮಗೂ ಡೌಟು, ಈ ಆಶ್ರಮದಿಂದ ಬಂದಿರ್ಬೇಕು ಅಂತ ಡೌಟ್ ನಮ್ಗೆ.
ಹ್ಮ್ ಹ್ಮ್
ಏ ಅವರೋ ಯಾರೋ ಹೊಸ್ತ ಬಂದವ್ರೆ ಅಂತ ಸುಮ್ಮನಾಗ್ಬಿಟ್ಟು ಅಲ್ಲಿ ನಿನ್ನೆಯಿಂದ ನೋಡ್ತಾ ಇದ್ದೀನಿ ಆ ಯಮ್ಮನ್ನ. ಹಂಗ ಆ ಯಮ್ಮನ್ನು ಎಳ್ಕೊಂಬಂದ್ಬಿಡೋಣ ಬಸ್ಸಾಗ ಹಾಕೊಂಡು ಅಂತ ಮಾಡಿದ್ದು.
ಹ್ಮ್
ಏ ಬೇಡ ತಡೆಯಪ್ಪ, ಯಾಕೆ ಹೆಣ್ಣು ಇದು ಮುಟ್ಟಂಗಿಲ್ಲ ಅಲ್ಲಿ ಹೆಣ್ಣು ನಿಮ್ಸು, ಆಮೇಲೆ ನಮ್ದೇ ತಪ್ಪಾಗ್ಬಿಟ್ರೆ ಏನ್ ಮಾಡೋದು ಅಂದ್ಬಿಟ್ಟು ಈ ಅಪ್ಪ ಸಿಕ್ತ ಕರ್ಕೊಂಬಂದಿದ್ದೀವಿ.
ಲೇಡೀಸ್ನೆಲ್ಲ ಹಂಗ್ ಮುಟ್ಟಂಗಿಲ್ಲ ಅಂತ. ಹ್ಮ್ ಹೌದು,
ಹಾ
ಕರ್ಕೊಂಡ್ ಬಂದ್ರಿ ಇಲ್ಲಿ ಸೇರ್ಸಕ್ ಖುಷಿಯಾಗಿಂದ ಸೇರ್ಸ್ತಿದ್ದೀರಾ
ಹಾ ಸೇರ್ಸಿದೀವಿ.
ಅಮ್ಮ ನಮ್ಗೆ ಯಾಕೆ ಗೊತ್ತಾ, ನಮಗೂ ನಮಗೂ ನಮ್ಮ
ಅಣ್ಣ.
ಅಪ್ಪ ನೋಡಿ,
ಧರ್ಮ.
ಹ್ಮ್
ಎಲ್ಲೂ ಆಚೆ ಹೋಗ್ಬಾರ್ದು, ಬೀಡಿ ಕೇಳ್ಬಾರ್ದು, ಎಣ್ಣೆ ಕೇಳ್ಬಾರ್ದು.
ಅಕಸ್ಮಾತ್ ಅವ್ರ ಗಾಡಿ ಆಗಲಿ ಅದರಲ್ಲಿ ಬಸ್ನಲ್ಲಿ ಆಗಲಿ ಅವನು ಗುದ್ಕೊಂಡು ಹೋದ, ಪ್ರಾಣ ಹೋಗ್ತದೆ, ಯಾರು ಯಾರು ಆಗಲ್ಲ. ಅದಕ್ಕೆ ನಮ್ಗೆ ನಾವೇ ಮಾಡ್ದೋ, ಏ ನಡಿ ಕರ್ಕೊಂಡು ಆಶ್ರಮ
ಅಣ್ಣ ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ ನೀವು?
ಮಾವ ನಮ್ಗಿಂದ ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿರ್ಲಿ. ಅದು ಇವತ್ತೇ ಬಂದಿರೋದಮ್ಮ, ಇವತ್ತು ನೋಡ್ದಮ್ಮ, ಇವತ್ತೇ ಬಂದಿರೋದು ನಾನು.
ಹ್ಮ್ ನೋಡಿದ್ರಾ? ಹ್ಮ್
ಇಲ್ಲಿ ತಾರಾಡ್ತಾ ಇದ್ರು, ಇಲ್ಲಿ ಬಂದಿರಲಿಲ್ಲ, ಇವತ್ತೇ ಬಂದಿರೋದು ನೋಡಿಕ್ಕೆ.
ಹ್ಮ್ ತಾತ ಇಲ್ಲಿ ಇರ್ತೀರಾ ಅಲ್ವಾ ನೀವು?
ಮಾಡ್ತೀನಿ.
ಎಣ್ಣೆ ಗಿಣ್ಣೆ ಕೊಡಲ್ಲ, ಬೀಡಿ ಗಿಡಿ ಕೊಡಲ್ಲ,
ನಾವು ಕುಡಿಯಲ್ಲ ಅಲ್ವ.
ಹಾ
ಪಾನ್ ಮಸಾಲ ಗುಟ್ಕಾ ಎಲ್ಲ ಕೊಡಲ್ಲ.
ನಾನು ಹುಟ್ಟುವಾಗಿಂದನೂ ಬೀಡಿ ಸಿಗರೇಟ್ ಅಂತೂ ಇಲ್ಲ, ಎಣ್ಣೆ ಇತ್ತು ಅಷ್ಟೇ.
ಹ್ಮ್ ಎಣ್ಣೆ ಇತ್ತು. ಹಾ, ಎಣ್ಣೆ, ಅದೇ ಎಣ್ಣೆ ಇದ್ರೆ ಮನೆ ಪ್ರಾಬ್ಲಮ್ ಇದೆಲ್ಲ. ಊಟ ತಿಂಡಿ ಕೊಡ್ತೀವಿ, ಮಲ್ಕೊಳಕ್ ಜಾಗ ಕೊಡ್ತೀವಿ, ಮೆಡಿಸಿನ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಈ ಗುಟ್ಕಾ, ಪಾನ್ ಮಸಾಲ ಅವೆಲ್ಲ ಸಿಗಲ್ಲ ತಾತ.
ಹ್ಞೂ, ಆಯ್ತು ಆಯ್ತು, ಸರಿ.
ಈಗ ಇರ್ತೀರಾ ಅಲ್ವಾ? ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇವ್ರ ಮಗಳಿಗೆ ತಲುಪೋವರೆಗೂ ಶೇರ್ ಮಾಡಿ. ಆ, ಎಷ್ಟಾರು ಕೋಪ ಇರ್ಬೋದು, ಖಂಡಿತ ನಿಮ್ಮ ಅಪ್ಪನ ಬಂದು ಕರ್ಕೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ.